ಸರ್ ನಮಸ್ತೆ.
ನಮಸ್ತೆ.
ಇವತ್ತು ನಿಮ್ಮ ಶಾಪಿಗೆ ಬಂದಿದ್ದೀನಿ, ಎಂ ಕೆ ಮೆಟಲ್ ಮಾರ್ಟ್ ಅಂತ.
ಹಾಂ, ಹೌದು.
ಸರ್, ನಿಮ್ಮ ಶಾಪ್ಗೆ ಬಂದಿರೋದ್ರಿಂದ ನನಗೆ ಕಸ್ಟಮರ್ಸ್ಗೆ ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ.
ಹಾಂ,
ನಿಮ್ಮಲ್ಲಿ ಯಾವುದೇ ತರ ಕುಕ್ವೇರ್ ಸಿಗುತ್ತೆ, ಈಸಿಯಾಗಿ ಯಾವ ತರ ಅಡುಗೆಗಳು ಮಾಡೋದಕ್ಕೆ ಕುಕ್ವೇರ್ಸ್ ಇದೆ, ನೀವು ಒಂದೊಂದೇ ಡೀಟೇಲ್ ಕೊಡಿ.
ಹ್ಞೂ ಹ್ಞೂ
ಹಾಗೆ ಪ್ರೈಸಸ್ ಸ್ವಲ್ಪ ಹೇಳಿ ಎಲ್ಲರಿಗೂ ಕಸ್ಟಮರ್ಸ್ಗೆ.
ಶೋರ್.
ಸೊ ಪ್ರೈಸಸ್ ಹೇಳೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ ಇಲ್ಲಿ ಬರೋದಕ್ಕೆ ಶಾಪ್ಗೆ.
ಓಕೆ ಓಕೆ.
ಶುರು ಮಾಡೋಣ ಸರ್. ಸರ್, ಇವಾಗ ಫಸ್ಟ್ ಫ್ಯಾನ್ ಇಂದ ಶುರು ಮಾಡೋಣ, ಯಾಕಂದ್ರೆ ಇವಾಗ ಸಮ್ಮರ್ ಆದ್ರಿಂದ ಇದು ಯಾವ ತರ ಫ್ಯಾನ್ ಅಂತ ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹ್ಞೂ ಇದು ರೀಚಾರ್ಜಬಲ್ ಫ್ಯಾನು.
ಹಾ
ಒಂದ್ಸಲ ಚಾರ್ಜ್ ಮಾಡಿದ್ರೆ ಒಂದು half an hour one hour backup ಬರುತ್ತೆ.
ಹಾ
ಜೋರ ಗಾಳಿ ಬರುತ್ತೆ ಇದರಲ್ಲಿ. ಸಮ್ಮರ್ ತುಂಬ ಚೆನ್ನಾಗಿದೆ, ಕಿಚನ್ ಎಲ್ಲ ಇಟ್ಕೊಳ್ಳೋಕ್ಕೆ, ಟ್ರಾವೆಲಿಂಗು ಯೂಸ್ ಆಗುತ್ತೆ.
ಸರ್, ಎಷ್ಟು ಅವರ್? ಹೌದಾ, ಎಷ್ಟು ಅವರ್ ಯೂಸ್ ಮಾಡ್ಬೋದು?
ಹಾಂ, ಒಂದು half an hour to one hour ತನಕ ಯೂಸ್ ಮಾಡ್ಬೋದು.
ಒಂದ್ಸಲ ರೀಚಾರ್ಜ್ ಮಾಡ್ಕೊಂಡ್ರೆ ಹಾಫ್ ಅನ್ ಅವರ್ ಇಂದ ಒನ್ ಅವರ್ ವರೆಗೂ ಯೂಸ್ ಮಾಡ್ಬೋದು.
ರೀಚಾರ್ಜ್ ಮಾಡಿ ಹಾಂ ಒನ್ ಅವರ್ ತನಕ ಯೂಸ್ ಆಗುತ್ತೆ.
ಆನ್ ಇದು ಇಲ್ಲಿರೋ ಸ್ವಿಚ್ ಇರೋದು ಆನ್ ಇದೆ.
ಆನ್ ಆಗಿದೆ. ಹಾಂ,
ಇಷ್ಟು ಗಾಳಿ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಸೊ ತುಂಬಾ ಹೊತ್ತು ನಾವು ಅಡುಗೆ ಮನೆಯಲ್ಲಿ ಸುಸ್ತಾದಾಗ ಈ ಅಡುಗೆ ಮಾಡ್ಬಿಟ್ಟು ಶೆಕೆಗೆ ಒಂದು ಟೆನ್ ಮಿನಿಟ್ಸ್ ಅಂತೂ ಇದನ್ನ ಆಪರೇಟ್ ಮಾಡ್ಕೊಳ್ಬೋದಲ್ಲ.
ಆರಾಮ.
ಇದ್ರಲ್ಲಿ ಕಲರ್ ಎಲ್ಲ ಸಿಗುತ್ತಾ? ಇದು ಒಂದೇ ಕಲರ್?
ಕಲರ್ ಇಲ್ಲ, ಕಲರ್ಸ್ ಬರುತ್ತೆ ಇದರಲ್ಲಿ.
ಹಾ ಓಕೆ, ಪಿಂಕು.
ನಾಲ್ಕು ಕಲರ್ ಇದೆ. ಪಿಂಕ್ ಕಲರ್ ಇದೆ, ಪಿಂಕ್, ಯೆಲ್ಲೋ, ಗ್ರೀನ್, ಗ್ರೇ, ನಾಲ್ಕು ಕಲರ್ ಸಿಗೋದು ಇದರಲ್ಲಿ.
ಹಾ ಓಕೆ. ಹಾ ಸರ್, ಏನ್ ಬ್ರ್ಯಾಂಡ್ ಸರ್ ಇದು?
ಹಾಂ, ಇದೆಲ್ಲ ಇಂಪೋರ್ಟೆಡ್ ಇದೆಲ್ಲ.
ಹಾ, ಪ್ರೈಸ್ ಏನು ಸರ್ ಇದ್ರದ್ದು?
ಇದು four hundred rupees.
Four hundred rupees.
ಹ್ಞೂ ನಾನ್ ಫಿಕ್ಸ್ ಪ್ರೈಸ್ ನಮ್ಮದು.
Negotiable ಇದೆಯಾ? Fix price. Okay sir, ಇದು?
ಹ್ಞೂ ಇದು ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಚಾಪರ್ ಆಗಲಿ, ಆಟಾ ನೀಡರು ಮತ್ತು ಸ್ಲೈಸರು ಎಲ್ಲ ಮಾಡ್ಕೋಬೋದು ಇದರಲ್ಲಿ.
ಹಾ ಹಾ ಹಾ
ಇದರಲ್ಲಿ ಟೂ ಸ್ಪೀಡ್ಸು ಬರುತ್ತೆ.
ಹಾ
ಹಿಟ್ಟು ಕಲ್ಸೋಕ್ಕೆ ಒಂದು ಸ್ಪೀಡ್ ಬರುತ್ತೆ, ಚಾಪರ್ ಎಲ್ಲ ಮಾಡೋಕ್ಕೆ ಒಂದು ಸ್ಪೀಡ್ ಇರುತ್ತೆ.
ಹಾ ಹಾ
ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಇದು.
ಸೊ ಅಟ್ಯಾಚ್ಮೆಂಟ್ ಸರ್ ಇಷ್ಟೇ ಇದರಲ್ಲಿ, ಸಪ್ರೇಟ್ ಏನಿಲ್ಲ?
ಹಾಂ, ಇದೊಂದು ಬರುತ್ತೆ, ಇದೊಂದು ಬರುತ್ತೆ, ಒಂದು ಆಟಾ ನೀಡರ್ ಬ್ಲೇಡ್ ಬರುತ್ತೆ ಇದರಲ್ಲಿ, ಮತ್ತು ಒಂದು ಸ್ಲೈಸರ್ ಬ್ಲೇಡ್ ಬರುತ್ತೆ.
ಓಕೆ ಓಕೆ ಓಕೆ.
ಮೂರು ಅಟ್ಯಾಚ್ಮೆಂಟ್ ಬರುತ್ತೆ ಇದರಲ್ಲಿ.
ಏನು ಪ್ರೈಸ್ ಸರ್ ಇದು?
ಇದು nine hundred rupees.
Nine hundred rupees.
ಹ್ಞೂ ಇದು ಹೊಸ ಪ್ರಾಡಕ್ಟ್ ಲಾಂಚ್ ಆಗಿರೋದು, air fryer ಇದು.
Sir ಇದು? ಹಾಂ, ಏರ್ ಫ್ರೈಯರ್.
ನಿಮಗೆ
ಓಕೆ, ಏನೇನು ಮಾಡ್ಬೋದು ಇದರಲ್ಲಿ?
ಇದರಲ್ಲಿ ಹಿಂಗೆ ಅಂದರೆ ಎಲ್ಲ ಥರ ರೆಸಿಪಿ ಮಾಡ್ಬೋದು.
ಹಾಂ,
ಬಟ್ ನಿಮಗೆ ಆಯಿಲ್ ಏನು ಬೇಕಾಗಲ್ಲ. ವಿತೌಟ್ ಆಯಿಲ್ ಎಲ್ಲ ಫ್ರೈ ಮಾಡ್ಬೋದು.
ಬೇಕಾಗಲ್ಲ. ಈ ಪಾಪಡ್ ಫ್ರೈ ಮಾಡ್ಕೊಳ್ಬೋದು.
ಹಾಂ ಮಾಡ
ಇವಾಗ ಇದ್ರೊಳಗಡೆ ಪಾಪಡ್ ಹಾಕ್ಬೇಕಾ?
ಹಾಂ, ಏನು ಬೇಕಾದ್ರೂ ಹಾಕಿ, ವಿತೌಟ್ ಆಯಿಲ್ ನೀವು ಎಲ್ಲ ಫ್ರೈ ಮಾಡ್ಕೋಬೋದು.
ಹಾಂ, ಓಕೆ. ಇದಕ್ಕೆ ಸ್ವಿಚ್ ಇದೆಯಾ ಏನಾದರೂ?
ಸ್ವಿಚ್ ಬ ಬರುತ್ತೆ ಇದಕ್ಕೆ.
ಹಾಂ, ಓಕೆ
ಪ್ಲಗ್ ಇನ್ ಮಾಡಬೇಕಾಗತ್ತೆ, ಪವರಿಂದ ವರ್ಕ್ ಆಗುತ್ತೆ ಇದು.
ಓಕೆ. ಸರ್, ಇದು ಡೆಮೋ ಪೀಸಾ?
ಹಾಂ, ಇದು ಡೆಮೋ ಪೀಸ್ ಇದು.
ಫ್ರೆಶ್ ಪೀಸ್ ಕೊಟ್ಟಿಲ್ಲ ಕಸ್ಟಮರ್ಸ್ಗೆ.
ಫ್ರೆಶ್ ಪೀಸ್ ಕಸ್ಟಮರ್ಸ್ಗೆ ಫ್ರೆಶ್ ಪೀಸ್ ಇರುತ್ತೆ.
ಎಷ್ಟು ಕಲರ್ಸ್ ಬರುತ್ತೆ ಇದರಲ್ಲಿ?
ಕಲರ್ ಒಂದೇ ಕಲರ್.
ಒಂದೇ ಕಲರ್.
ಹೌದು.
ಓಕೆ. ಇದ್ರ ಪ್ರೈಸ್ ಏನು
ಇದು ಆಫ್ಟರ್ ಡಿಸ್ಕೌಂಟ್ ಆಗಿ three thousand five hundred.
Sir? ಅದೆಲ್ಲ ಏನು ಸರ್, ಕ್ಯಾಸರೋಲ್ಸಾ?
ಹಾಂ, ಇದು ನಾನ್ ಸ್ಟಿಕ್ ಕ್ಯಾಸ್ರೋಲ್, ಪ್ರೆಸ್ಟೀಜ್ ಬ್ರ್ಯಾಂಡ್.
ಹಾಂ ಹಾಂ.
ನಾನ್ ಸ್ಟಿಕ್ ಇದು.
ಹಾಂ
ವಿತ್ ಒನ್ ಇಯರ್ ವಾರಂಟಿ ಬರುತ್ತೆ.
ಓಕೆ, ಒನ್ ಇಯರ್ ವಾರಂಟಿನ?
ಹಾಂ.
ಇದೆಲ್ಲ ಏನ್ ಕೋಟಿಂಗ್ ಸರ್ ಇದೆಲ್ಲ?
ಇದು ಗ್ರಾನೈಟ್ ಕೋಟಿಂಗ್ ಇದು.
ಟೆಫ್ಲಾನ? Granite coating.
ಹಾಂ, ಇದೆಲ್ಲ.
ಆರೋಗ್ಯಕ್ಕೆ ಏನು ತೊಂದರೆ ಆಗಲ್ಲ?
ಇಲ್ಲ, ಏನೂ ಆಗಲ್ಲ.
ಓಕೆ, ವಾರಂಟಿ ಕಾರ್ಡ್ ಇಲ್ಲೇ ಇದೆ.
ಹ್ಞೂ
ವಾಷಬಲ್ ಎಲ್ಲ ಹೆಂಗೆ ಸರ್ ಇದು?
ನಾರ್ಮಲ್ ವಾಶ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಇದರಲ್ಲಿ.
ಹಾಂ, ಲಿಕ್ವಿಡ್ ಯೂಸ್ ಮಾಡಿ ವಾಶ್ ಮಾಡ್ಬೇಕು ಅನ್ಸುತ್ತೆ.
ಹ್ಞೂ
ಪ್ರೆಸ್ಟೀಜ್ ಕಂಪ್ನಿನಾ?
ಹಾಂ, ಪ್ರೆಸ್ಟೀಜ್ ಕಂಪ್ನಿ. ಇದರಲ್ಲಿ ಬೇರೆ ಹೊಸ ಟೈಪ್ ಎಲ್ಲ ಬಂದಿದೆ.
ಹಾಂ.
ಇದು ಸೆರಾಮಿಕ್ ಕೋಟಿಂಗ್ ಅಂತ ಹೊಸ, ಅದು ಹಾಕಿನ್ಸ್ ಬ್ರ್ಯಾಂಡ್ ಇದು.
ಹಾಂ ಓಕೆ
ಏನ್ ಮಾಡ್ಬೇಕು?
ಇದು ನಿಮಗೆ ಹೆಲ್ತ್ ಇದು ಏನೇನು ಪ್ರಾಬ್ಲಮ್.
ಸರ್, ಏನು ಪ್ರೈಸ್ ಸರ್ ಇದು ಕಡಾಯಿ?
ಇದು ಬಂದ್ಬಿಟ್ಟು ತೌಸಂಡ್ ಸೆವೆನ್ ಸೆವೆಂಟಿ ಫೈವ್.
ಓಕೆ ವೀಕ್ಷಕರೇ, ಕಡಾಯಿ ಜೊತೆಗೇನೆ ಯೂಸರ್ಸ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ. ವಿತ್ ವಾರಂಟಿ ಕಾರ್ಡ್ ಕೂಡ ಅದರೊಳಗಡೆನೇ ಇದೆ. ನೀವು ಯಾವ ಥರ ಯೂಸ್ ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೇನೆ ಒಂದು ರೆಸಿಪಿ ಬುಕ್ಕನ್ನ ಕೊಟ್ಟಿದ್ದಾರೆ. ಅದನ್ನ ನೋಡ್ಕೊಂಡು ನೀವು ರೆಸಿಪೀಸ್ ಕೂಡ ಮಾಡ್ಬೋದು. ಹೊಸ ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ ಸರ್. ಇದು ಯಾವ ಥರ ಕಡಾಯಿ ಸರ್ ಇದು, ಬ್ಲ್ಯಾಕ್ ಕಲರ್ದು?
ಇದು ಪ್ರೆಸ್ಟೀಜಲ್ಲಿ ಹೊಸ ಮಾಡಲ್ ಲಾಂಚ್ ಆಗಿರೋದು.
ಹಾಂ ಹಾಂ, ಅದೇ ಡ್ಯೂರೋ ಸ್ಟೀಲ್ ಅಂತ ಹೇಳ್ತಲ್ಲ ಅದ?
ಸಿಕ್ಸ್ ಲೇಯರ್ಸ್ ಕೋಟಿಂಗ್ ಬರುತ್ತೆ ಇದರಲ್ಲಿ. ಡ್ಯೂರಾ, ಹೌದು, ಡ್ಯೂರಾ ಸ್ಟೋನ್ ಇದು.
ಹಾಂ ಹಾಂ ಓಕೆ ಹಾಂ
ಲೈಫ್ ತುಂಬಾ ಚೆನ್ನಾಗಿ ಬರುತ್ತೆ. ಟೂ ಇಯರ್ಸ್ ವಾರಂಟಿ ಇರುತ್ತೆ ಇದಕ್ಕೆ. ಯೂಶಲಿ ಎಲ್ಲಾರ್ದು ಒನ್ ಇಯರ್ ವಾರಂಟಿ ಇರುತ್ತೆ.
ಹಾಂ ಹಾಂ ಓಕೆ
ಇದು ಟೂ ಇಯರ್ಸ್ ಆಗಿದೆ. ಬಿಸಿ ಆಗಲ್ಲ, ಲೈಫು ಚೆನ್ನಾಗಿ ಬರುತ್ತೆ, ಬ್ರೇಕ್ ಆಗಲ್ಲ ಹ್ಯಾಂಡಲ್ಸ್ ಎಲ್ಲ.
ಓಕೆ
ಇಂಡಕ್ಷನ್ ಬೇಸ್.
ಹಾಂ, ಡ್ಯೂರಾ ಸ್ಟೋನ್ ಕಡಾಯಿ ಇದು.
ಡ್ಯೂರಾ ಸ್ಟೋನ್ ಕಡೆ.
ಓಕೆ, ತುಂಬ ಚೆನ್ನಾಗಿದೆ ಸರ್. ಪ್ರೈಸ್ ಏನಿದು?
ಐದು ಲೀಟರ್, ಏಳು ಏಳು ಲೀಟರ್ ಅಂದ್ರೆ ನೂರು ನೂರು ರೂಪಾಯಿ
ಇದು ಬಂದ್ಬಿಟ್ಟು ಟೂ ತೌಸಂಡ್ ಒನ್ ಫಿಫ್ಟಿ ಇದೆ.
ಹಾಂ
ಮಾಡಿದ್ದೀನಿ ಅಷ್ಟೇ.
ಇದರಲ್ಲಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಓಕೆ ಸರ್, ಅದೇನು ಸರ್ ರೆಡ್ ಕಲರ್ದು?
ಇದು ಗ್ರೇವಿ ಪಾಟ್.
ಹಾಂ
ಇದು ಫೋರ್ ಕೆಜಿ ಗ್ರೇವಿ ಮಾಡ್ಬೋದು ಅದರಲ್ಲಿ.
ಗ್ರೇವಿ ಮಾಡ್ಬೋದು, ಪಲಾವ್ ಕೂಡ ಮಾಡ್ಕೊಳ್ಬೋದು ಅನ್ಸುತ್ತೆ.
ಗ್ರೇವಿ ಪಲಾವ್ ಮಾಡ್ಕೋಬಹುದು, ರೈಸ್ ಮಾಡ್ಬೋದು.
ಓಕೆ
ಬಟ್ ಹೆಸರು ಗ್ರೇವಿ ಪಾಟು ಪಿಜನ್ ಕಂಪ್ನಿದು ತುಂಬಾ ಚೆನ್ನಾಗಿದೆ.
ಹಾಂ ಸರ್, ನಾನ್ ಸ್ಟಿಕ್ ಇದು?
Non stick full.
Okay, price ಏನು ಸರ್ ಇದ್ರದ್ದು?
Two forty five rupees ಇದೆ.
ಓಕೆ, ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ.
ಅದರಲ್ಲಿ ನಿಮಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಇದರಲ್ಲಿ ಪಿಜನ್ ನಲ್ಲಿ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ.
ಓಕೆ, ಒನ್ ಇಯರ್ ವಾರಂಟಿನ ಇದು?
ತುಂಬಾ ಚೆನ್ನಾಗಿದೆ. ಫಾಸ್ಟ್ ಒನ್ ಇಯರ್ ವಾರಂಟಿ ಇದೆ ನಾನ್ಸ್ಟಿಕ್ಗೆ.
ಹಾಂ ಓಕೆ. ಏನು ಸರ್ ಸ್ಮಾಲ್ ಕಡಾಯಿ ತುಂಬ ಚೆನ್ನಾಗಿದೆ.
ಇದು ಕಡೆ ಪ್ರೆಸ್ಟೀಜ್ ಕಂಪನಿ ಇದು.
ಹಾಂ
ಕಡೆಗೆ ಸ್ವಲ್ಪ ಮಾಡೋಕೆ ನಾನ್ ಸ್ಟಿಕ್ ಕಡೆ ಇದೆ.
ಹಾಂ
ಹೌದಾ? ಹಂಗೆ ಒಂದು ಟೂ ಡೇಸ್ ಆರ್ಡರ್ ಮಾಡ್ತೀನಿ.
ಅದನ್ನು ಸೇಮ್ ತುಂಬಾ ಚೆನ್ನಾಗಿದೆ.
ಓಕೆ,
ಅದು ಪ್ರೈಸ್ ತೌಸಂಡ್ ಫಾರ್ಟಿ ಇದೆ.
ಹಾಂ
ಒಂದು ಟೂ ಡೇಸಲ್ಲಿ ಬರುತ್ತೆ.
ಅದರಲ್ಲಿ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
Twenty percent ಹಾಂ ಹಾಂ ಹೌದು,
twenty percent discount ಇದೆ. ನೀನು ಸ್ವಲ್ಪ ಒಬ್ರಿಗೆ ಮಾಡೋಕೆ ಸುಮ್ಮನೆ ಚೆನ್ನಾಗಿರುತ್ತೆ.
ಮೊಮ್ಮಗ ಒಬ್ಬರು ನಾನು
ಇದು ಮುಚ್ಚಳನೇ ಇದೆ ಜೊತೆಗೆ.
ಓಕೆ ಅಲ್ಲ ಹಾಂ
ಇದರಲ್ಲಿ ಸೈಜ್ ಇದೆ, ನಾಲ್ಕು ನಾಲ್ಕು ಸೈಜ್ ಬರುತ್ತೆ. ಇದು ಬಂದು ಸೈಜು ಏಯ್ಟೀನ್ ಎಮ್ ಎಂ ಇದೆ.
ಓಕೆ,
ಅದರಲ್ಲಿ ನಿಮ್ಗೆ ಟ್ವೆಂಟಿ ಟೂ ಟ್ವೆಂಟಿ ಫೋರ್ ಎಲ್ಲ ಮೂರ್ನಾಲ್ಕು ಸೈಜ್ ಬರುತ್ತೆ, ನಾಲ್ಕು ಸೈಜ್ ಬರುತ್ತೆ ಅದರಲ್ಲಿ ಬಾಂಡ್ಲಿನಲ್ಲಿ.
ಓಕೆ, ಅಲ್ಲಿದೆ ಅನ್ಸುತ್ತಲ್ಲ, ಅದೇನಾ ಎಲ್ಲ ಸೈಜಸ್?
ಯಾವುದು ಇದೆಲ್ಲ ಸ್ವಲ್ಪ ಮಾಡೆಲ್.
ಓಕೆ, ಹಾಂ ಸರ್, ಇದೇನು ಸರ್ ಇದು?
ಇದು ದೊಡ್ಡದು, ಇದು ನಾಲ್ಕು. ಇದು ಅಪ್ಪಚೇಟಿ
ಫ್ಲಾಟ್ ಇದೆ ಇದು, ಸುಮ್ಮನೆ ಫ್ರೈ ಮಾಡ್ಕೊಳ್ಳೋದಾ?
ಫ್ರೈ ಮಾಡುದು. ಅಪ್ಪಚೇಟಿ ಮಾಡ್ತಾರಲ್ಲ, ಅಪ್ಪಚೇಟಿ ಅಂತ ಗೊತ್ತಿಲ್ಲ ನಿಮಗೆ? ಅದು ಆ ಥರ ದೋಸೆ ಟೈಪ್ ಅಂತ ಅಪ್ಪಚೇಟಿ ಅಪ್ಪಚೇಟಿ ಮಾಡ್ತಾರೆ.
ದೋಸೆ, ಹಾಂ ಹಾಂ ಹೌದು ಹೌದು ಹಾಂ ಹೌದು.
ಅದು ಮಾಡಕ್ಕೆ ಚೆನ್ನಾಗಿರುತ್ತೆ ಅದು ನಾನ್ ಸ್ಟಿಕ್.
ಎಷ್ಟು ಸರ್ ಇದು ಪ್ರೈಸ್?
ಇದು ಪ್ರೈಸ್ ಬಂದು ಒಂದು ಸಾವಿರದ ನೂರ ಹತ್ತು ರೂಪಾಯಿ ಇದೆ.
Okay ಓಕೆ
ಅದೇ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಹಂಗೆ ಎಕ್ಸ್ಚೇಂಜ್ ಮಾಡಿದ್ರೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ ಓಕೆ ಪ್ರೆಸ್ಟೀಜ್ ಕಂಪ್ನಿನ ಇದು?
ಪ್ರೆಸ್ಟೀಜ್ ಕಂಪನಿದು.
Okay sir.
ಹ್ಞೂ, ಅದರಲ್ಲಿ ಬೇರೆ ಕಂಪನಿ ಸಿಗುತ್ತೆ, ಪ್ರೆಸ್ಟೀಜ್ ಕಂಪನಿ ಚೆನ್ನಾಗಿದೆ.
Okay okay ಓಕೆ ಹ್ಞೂ ಪ್ರೆಸ್ಟೀಜ್ದು ಅದೆಲ್ಲ ದೊಡ್ಡ ಸೈಜ್ ಅನ್ಸತ್ತೆ ಇದೆಲ್ಲ.
ಇವಾಗ ಫಾಸ್ಟ್ ಮೂವಿಂಗ್ ಐಟಮ್ ಇದೆ ಅದು. ಹಾಂ, ಎಲ್ಲ ಪ್ರೆಸ್ಟೀಜ್ ಕಂಪನಿ. ಪ್ರೆಸ್ಟೀಜ್ ದೊಡ್ಡ ಸೈಜ್ ಅದು.
ಹಾಂ
ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ರೇಟ್ ಇದೆ.
ಹಾಂ
ಅದರಲ್ಲಿ ಡಿಸ್ಕೌಂಟ್ ಇದೆ, ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹಾಂ
ಇಲ್ಲ ಹಳೇದು ಕೊಟ್ಟರೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಟ್ವೆಂಟಿ ಪ್ಲಸ್ ತರ್ಟಿನ ಅಥವಾ twenty plus ten?
ಅಲ್ಲ, twenty Plus ten ಅದು ಹಳೇದು ಎಕ್ಸ್ಚೇಂಜ್ಗೆ.
Okay ಹ್ಞೂ ಓಕೆ
ಅದು ಅಲ್ಯೂಮಿನಿಯಂಗೆ ಸುಮ್ಮನೆ ಮಾಡಿದ್ರೆ ನಾವು ನೂರು ರೂಪಾಯಿ ಕೆಜಿ ಹೋಗಲ್ಲ, ಮೂವತ್ತು ನಲ್ವತ್ತು ರೂಪಾಯಿ ಬರಲ್ಲ.
ಹಾಂ ಹೌದು
ಅದರಲ್ಲಿ ಬರೋ ತರ್ಟಿ ಟೆನ್ ಪರ್ಸೆಂಟ್ ಮಾಡಿದ್ರೆ ನೂರ ಎಪ್ಪತ್ತೈದು, ನೂರ ಎಂಬತ್ತು ರೂಪಾಯಿ, ಐವತ್ತು ರೂಪಾಯಿ ಬರುತ್ತಲ್ಲ ನಿಮಗೆ, ಒಂದು ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಬೆನಿಫಿಟ್ ಆಗುತ್ತೆ.
ಹಾಂ ಹೌದು ಹಾಂ ಹೌದು ಹೌದು
ಇದು ಹಾರ್ಡ್ ರೈಸ್, ನಾನ್ ಸ್ಟಿಕ್ ನಲ್ಲಿ ಹಾರ್ಡ್ ರೈಸ್ ನಲ್ಲಿ ಈ ನಾನ್ ಸ್ಟಿಕ್ ತರ ಇಲ್ಲ, ಬಟ್ ನಾನ್ ಸ್ಟಿಕ್ ತರ ಯೂಸ್ ಮಾಡಬಹುದು ಅದು.
ಹಾಂ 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 ಓಕೆ ಹಾರ್ಡ್ ಅನಲೈಸ್ಡ್.
ಹಾರ್ಡ್ ರೈಸ್ ಸ್ವಲ್ಪ ಲೈಟ್ ಆಯಿಲ್ ಹಾಕಬೇಕು, ಬಟ್ ಹಾರ್ಡ್ ರೈಸ್ ತರ ಯೂಸ್ ಮಾಡೋದು.
ಹ್ಞೂ ಹ್ಞೂ
ಹಾರ್ಡ್ ರೈಸ್ ಅದರಲ್ಲಿ ಇದು ಕೆಳಗೆ ಡೆಂಟ್ ಬೀಳಲ್ಲ ಬೇಗ.
ಓಕೆ ಹಾಂ ಹಾಂ ಓಕೆ ಸರ್, ಇದೇನು ಸರ್ ಇದು?
ಅಲ್ಯೂಮಿನಲ್ಲಿ ಹಾರ್ಡ್ ಮಾಡಿರೋದು ಅದು.
ಇದು ಇಡ್ಲಿ ಪಾಟ್.
ಹಾಂ
ನಿಮಗೆ ಇಡ್ಲಿನೂ ಮಾಡ್ಕೋಬಹುದು, ಇದರಲ್ಲಿ ವೆಜಿಟೇಬಲ್ ಸ್ಟೀಮರು ಮಾಡ್ಕೋಬಹುದು.
ಓಕೆ
ರಾಕೆಟ್ ಬರುತ್ತೆ.
ಓಕೆ
ಇದರಲ್ಲಿ ಎರಡು ಮೂರು ಸೈಜಸ್ ಬರುತ್ತೆ.
ಹಾಂ
ಇದೆಲ್ಲ ಒಂದು ಟ್ವೆಂಟಿ ಒನ್ ಇಡ್ಲೀಸ್ ಆಗುತ್ತೆ.
ಓಕೆ
ಇದರಲ್ಲಿ ಚಿಕ್ಕದು ಬರುತ್ತೆ ಇನ್ನು.
ಓಕೆ ಪ್ರೈಸ್ ಏನು ಸರ್ ಇದ್ರದ್ದು?
ಇದು ಬಂದ್ಬಿಟ್ಟು ನಿಮಗೆ ಟೂ ತೌಸಂಡ್ ರುಪೀಸ್ ಆಗುತ್ತೆ.
ಓಕೆ ಇದು ಸ್ಟೀಲ್ ಕೊಟ್ಟು ನಾವು ಸ್ಟೀಲ್ ಎಕ್ಸ್ಚೇಂಜ್ ಮಾಡ್ಕೊಳ್ಬೋದಾ?
ಹೌದು, ಸ್ಟೀಲ್ ಕೊಡಿ, ಏನು ಬೇಕಾದ್ರೂ ಕೊಡಿ.
ನಾವು ಸ್ಟೀಲ್ ಎಷ್ಟು ಸರ್ ಕೆಜಿಗೆ ಅದು?
Steel steel forty rupees K G ಇದೆ.
Forty rupees KG
ಹಾಂ, ಇವಾಗ ಸ್ಟೀಲ್ ಕೊಡಿ ಬೇಕಾ, ಅಲ್ಯೂಮಿನಿಯಂ, ಬ್ರಾಸ್, ಕಾಪರ್ ಎಲ್ಲ ಎಕ್ಸ್ಚೇಂಜ್ ಮಾಡ್ತೀವಿ ನಾವು.
ಎಕ್ಸ್ಚೇಂಜ್ ಮಾಡ್ತೀರಾ? ಓಕೆ
ಹ್ಞೂ, ಇದಿದೆ ಸ್ಕ್ವೇರ್ ಇಡ್ಲಿ ಇದೆ ಇದು.
ಇದು ನೆಕ್ಸ್ಟ್? ಹಾಂ
ಇದರಲ್ಲಿ ಟ್ವೆಂಟಿ ಫೋರ್ ಇಡ್ಲೀಸ್ ಮಾಡ್ಕೋಬೋದು ನೀವು.
ಓಕೆ
ಇದರಲ್ಲಿ ತಟ್ಟೆ ಇಡ್ಲಿನೂ ಬರುತ್ತೆ, ಪ್ಲೇಟ್ ಸಪರೇಟ್ ಸಿಗುತ್ತೆ ಅದಕ್ಕೆ.
ಹಾಂ ಸಿಗುತ್ತಾ?
ಇದು ಬಂದ್ಬಿಟ್ಟು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಹಾಂ ಆಫ್ಟರ್ ಡಿಸ್ಕೌಂಟ್
ಡಿಸ್ಕೌಂಟ್ ಮಾಡಕ್ಕೆ ನಮ್ದು ಫಿಕ್ಸ್ ಪ್ರೈಸ್ ಇದೆ.
ಫಿಕ್ಸ್ ಪ್ರೈಸಾ
ಹ್ಞೂ,
ಸರ್? ಇದು ಪಕ್ಕದಲ್ಲಿ ಇರೋದು ದೊಡ್ಡದಾಗಿದೆ, ಏನಿದು?
ಇದು ಮಂಗಳೂರು ಇಡ್ಲಿ ಸ್ಟ್ಯಾಂಡ್ ಇದು.
ಹಾಂ ಹಾಂ ಓಕೆ
ಇದರಲ್ಲಿ ಬಟ್ಲೆಲ್ಲ ಇಟ್ಕೊಂಡು ಮಾಡ್ತಾರೆ ಇಡ್ಲಿ.
ಹಾಂ
ಈ ಪ್ಲೇಟ್ ಮೇಲೆ ಬಟ್ಲೆಲ್ಲ ಇಟ್ಬಿಟ್ಟು ಇಡ್ಲಿ ಮಾಡ್ತಾರೆ ಮಂಗಳೂರು ಸೈಡಲ್ಲಿ.
ಹಾಂ ಓಕೆ ಓಕೆ ಪ್ರೈಸ್ ಏನಿದು?
ಇದು ಬಂದ್ಬಿಟ್ಟು thousand nine hundred.
Thousand nine hundred.
ಹ್ಞೂ,
ಇದು ಎಕ್ಸ್ಚೇಂಜ್ ಇದೆ.
ಹಾಂ, exchange ಹೌದು ತೊಗೊಂತೀವಿ, ಎಕ್ಸ್ಚೇಂಜ್ ಎಲ್ಲ ತೊಗೊಂತೀವಿ.
Steel to steel, aluminium to steel, ಏನು ಯಾವ್ದಾದ್ರು ಕೊಟ್ಟರು ನೀವು ಅದನ್ನ ಕಡಿಮೆ ಮಾಡಿ ಕೊಡ್ತೀರಾ? ಓಕೆ ಅಲ್ಯೂಮಿನಿಯಂ ಏನ್ ರೇಟು ತಗೊಳ್ಳೋದು ನೀವು?
ಸದ್ಯಕ್ಕೆ ಒನ್ ಟ್ವೆಂಟಿ ರುಪೀಸ್ ಇದೆ, ಫ್ಲಕ್ಚುಯೇಟಿಂಗ್ ಇರುತ್ತೆ ಅದು.
ಒನ್ ಟ್ವೆಂಟಿ. ಸ್ಟೀಲ್ ಬಂದು forty rupees, aluminium one twenty rupees.
forty rupees ಇದೆ, one twenty Rupees K G ಇದೆ.
ಇದೇನು ಇಡ್ಲಿ ಪಾಟೇನಾ ಇದನ್ನು?
ಹಾಂ, ಇಡ್ಲಿ ಪಾಟು.
ಹಾ, ಯಾವ ಕಂಪ್ನಿದು ಇದು?
ಇದು ರಾಮ್ಸನ್ ಬ್ರ್ಯಾಂಡ್.
ಹಾ
ಫುಲ್ ಥಿಕ್ ಹೆವಿ ಬೇಸ್ ಬರ್ತಿದ್ದು, ಒಳ್ಳೆ ಲೈಫ್ ಬರುತ್ತೆ ಇದು.
ಓಕೆ ಓಕೆ
ಗ್ಯಾರಂಟಿ ಐಟಮ್ ಇದೆಲ್ಲ.
ಹಾ ಎಷ್ಟು ಸರ್ ಪ್ರೈಸ್ ಇದು?
ಇದು ಬಂದ್ಬಿಟ್ಟು thousand thousand eight hundred rupees ಆಗುತ್ತೆ.
ಓಕೆ ಹಾ
ಸ್ಯಾಂಡ್ವಿಚ್ ಬಾಟಮ್ ಇದು.
ಇದರಲ್ಲಿ ವಿಷಲ್ ಎಲ್ಲ ಬರುತ್ತೆ.
ಹಾ, ವಿಜಿಲ್ ಹೊಡೆದ್ಮೇಲೆ ನಾವು ಆಫ್ ಮಾಡ್ಕೊಳ್ಬೇಕಾಗತ್ತೆ.
ಹೌದು,
ಓಕೆ ಸರ್, ಇದು ತುಂಬಾ ಕ್ಯೂಟ್ ಆಗಿದೆ ಇಡ್ಲಿ ಪಾಟ್.
ಹ್ಮ್ ಇದು ಸಣ್ಣದಾಗಿದೆ.
ಹಾ
ನಿಮಗೆ ಸಿಕ್ಸ್ ಇಡ್ಲೀಸ್ ಆಗುತ್ತೆ ಇದರಲ್ಲಿ.
ಓಕೆ. ಹಾ,
ಮತ್ತೆ ಜೊತೆಗೆ ಇದು ಬರುತ್ತೆ, ಸ್ಟೀಮರ್ ಪ್ಲೇಟು ಬರುತ್ತೆ.
ಸ್ಟೀಮರ್ ಬರುತ್ತೆ.
ವೆಜಿಟೇಬಲ್ ಸ್ಟೀಮು ಮಾಡ್ಕೋಬೋದು ಎಲ್ಲ.
ಓಕೆ, ಏನಿದು ಕಾಪರ್ ಬಟನ್ ಬಂದಿದೆಯಲ್ಲ?
ಸೊ ಕಾಪರ್ ಬಾಟಮ್ ಇದೆ, ಈವನ್ ಆಗಿ ಹೀಟ್ ಆಗುತ್ತೆ, ಬೇಗ ಬೇಗ ಹೀಟ್ ಆಗುತ್ತೆ, ಮತ್ತು ಲೈಫ್ ಬೇಗ ಚೆನ್ನಾಗಿ ಬರುತ್ತೆ.
ಹಾ, ಬೇಗ ಕುಕ್ ಆಗತ್ತೆ ಅಂತನಾ? ಹಾ ಹಾ ಓಕೆ ಸರ್, ಇದು ಇಡ್ಲಿ ಪಾಟೇನಾ?
ಹಾಂ, ಇಡ್ಲಿ ಪಾಟ್ ಮಲ್ಟಿಪರ್ಪಸ್, ಬಾಣಲಿ ಥರನೂ ಯೂಸ್ ಮಾಡ್ಕೋಬೋದು, ಸ್ಟೀಮರ್ ಥರ ಯೂಸ್ ಮಾಡ್ಕೋಬೋದು.
ಹಾ ಓ ಓ ತ್ರೀ ಇನ್ ಒನ್ ಆಯ್ತು ಇವಾಗ.
ತ್ರೀ ಇನ್ ಒನ್ ಆಯ್ತಿದೆ.
ಬಾಂಡ್ಲಿ, ಸ್ಟೀಮರು ಪ್ಲಸ್ ಇಡ್ಲಿ ಮಾಡ್ಕೊಳ್ಳೋದು.
ಹ್ಞೂ ಹೌದು,
ಓಕೆ, ಎಷ್ಟು ಇಡ್ಲಿ ಆಗುತ್ತೆ?
ಇದರಲ್ಲಿ ಟ್ವೆಲ್ ಇಡ್ಲೀಸ್ ಆಗುತ್ತೆ
ಹಾ, ಎಷ್ಟು?
ವಿತ್ ಸ್ಟೀಮರ್ ಪ್ಲೇಟ್. ಇದು ಬಂದ್ಬಿಟ್ಟು ನಿಮಗೆ ತೌಸಂಡ್ ಒನ್ ಫಿಫ್ಟಿ ಆಗುತ್ತೆ.
ಓಕೆ ಓಕೆ ಸರ್, ಇದೇನು ಸರ್ ಚಿಕ್ಕದಾಗಿದೆ ಸ್ಟಾ ಇಡ್ಲಿ ಸ್ಟ್ಯಾಂಡ್ ತುಂಬಾ ಚೆನ್ನಾಗಿದೆ.
ಹ್ಞೂ ಚಿಕ್ಕ ಇಡ್ಲಿ ಸ್ಟ್ಯಾಂಡ್ ಇದು ನಿಮಗೆ ಚಿಕ್ಕ ಕುಕ್ಕರ್ ಆಗಲಿ, ಹಾಕಿನ್ಸ್ ಕುಕ್ಕರ್ಗಳಾಗಲಿ, ಅದ್ರೊಳಗೆ ನೀಟಾಗಿ ಕೂತ್ಕೊಳ್ಳುತ್ತಿದೆ.
ಹಾ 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 ಓಕೆ, ಇದನ್ನ ಸಪ್ರೇಟ್ ಕೊಡ್ತೀರಾ ಅಥವಾ ಸೆಟ್ ಬರುತ್ತಾ ಇದು?
ಸಪ್ ಇಲ್ಲ ಇಲ್ಲ ಸಪ್ರೇಟ್ ಆಗಿ ಕೊಡ್ತೀವಿ.
ಹಾ, ಎಷ್ಟು ಸರ್ ಪ್ರೈಸ್ ಇದು?
ಇದು ತ್ರೀ ಫಿಫ್ಟಿ.
Three fifty. ಇದು ಪಕ್ಕದಲ್ಲಿರೋದು?
ಇದು ಸ್ವಲ್ಪ ದೊಡ್ಡದಾಗಿದೆ, ಮತ್ತೆ ಸ್ಟೀಲ್ ಇದು.
ಹಾ ಓಕೆ
ಇದು ನಿಮಗೆ ಸಣ್ಣ ಕುಕ್ಕರ್ಗಳೆಲ್ಲ ಇಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ.
ಓಕೆ ಓಕೆ ಈ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅರ್ಜೆಂಟಿಗೆ ಬೇಕಂದ್ರೆ ಇದನ್ನ ಯೂಸ್ ಮಾಡ್ಕೊಳ್ಬೋದು ನಾವು.
ಹ್ಞೂ ಹೌದು, ಮಕ್ಕಳಿಗೆ ಯೂಸ್ ಆಗುತ್ತೆ.
ಚಿಕ್ಕ ಇಡ್ಲಿ ತುಂಬಾ ಚೆನ್ನಾಗಿದೆ ಸರ್ ಇದು.
ಹ್ಞೂ
ದೊಡ್ಡದು ಅನ್ಸುತ್ತಲ್ಲ ಸರ್ ಇದು?
ಹೌದು, ಇದು ದೊಡ್ಡದು ದೊಡ್ಡ ಕುಕ್ಕರ್.
ಸ್ಟೀಲ್ ಕಲರ್ ಡಲ್ ಇದೆಯಲ್ಲ, ಅಲ್ಯೂಮಿನಿಯಮ್ ಇದು? ಎಸ್ ಎಸ್?
ಹಾಂ, ಇದು ಇದು ಅಲ್ಯೂಮಿನಿಯಂ ಇದು.
ಓಕೆ, ಇದು ಬಂದು ಸೇಮ್ ಸೈಜ್.
ಹಾಂ, ಇದೆಲ್ಲ ಅಲ್ಯೂಮಿನಿಯಮ್ದು ಮೂರು.
ಹಾ ಓಕೆ,
ಇದು ಬಂದ್ಬಿಟ್ಟು ನಿಮಗೆ ಸ್ಟೀಲ್ ಇದು.
ಸ್ಟೀಲ್.
ಹಾಂ,
ಇದೇನು sir price?
ಇದು ಇದು ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
Five hundred rupees.
ಹ್ಞೂ ಅಲ್ಯೂಮಿನಿಯಮ್ದು ಇದೆಲ್ಲ ಮೂರು ಅಲ್ಯೂಮಿನಿಯಮ್ದು.
Aluminium. Okay, ಇದು ಅಲ್ಯೂಮಿನಿಯಮ್, ಮೂರು ಅಲ್ಯೂಮಿನಿಯಂ, ಇದು ಮಾತ್ರ ಸ್ಟೀಲ್ ಇದೆ.
ಹೌದು. ಹಾಂ, ಇದನ್ನು ಮಾತ್ರ.
ಓ, ಇದು five hundred, three fifty, four fifty.
ಹಾಂ ಹ್ಞೂ ಫೋರ್ Fifty, ಇದು ಸಿಕ್ಸ್ ಹಂಡ್ರೆಡ್.
Okay
ಹಾಂ,
ಸರ್, ಇದು ಯಾವುದೇ ಕುಕ್ಕರ್ಲಿ ಅಥವಾ ಯಾವುದೇ ಪಾತ್ರೆ ಇಟ್ಕೊಂಡು ನಾವು ಅರ್ಜೆಂಟಿಗೆ ಬೇಕಾದ್ರೆ ಮಾಡ್ಕೊಳ್ಬೋದು.
ಮಾಡ್ಕೋಬೋದು, ಆ ಸೈಜಸ್ ಪ್ರಕಾರ ನೋಡ್ಕೊಂಡು ಮಾಡ್ಕೋಬೋದು.
ಓಕೆ.
ಇದು ಚಿಕ್ಕ ಕುಕ್ಕರ್ಗೆ ಆಗುತ್ತೆ. ತ್ರೀ ಲೀಟರ್ಸ್ ಕುಕ್ಕರಲ್ಲಿ ಯೂಸಲಿ ಯಾವುದು ಬರಲ್ಲ, ಈ ತ್ರೀ ಲೀಟರ್ ಕುಕ್ಕರಲ್ಲಿ ಆಗುತ್ತೆ.
ಹಾ ಹಾ ಓಕೆ
ಇದು ದೊಡ್ಡ ಕುಕ್ಕರ್ ಆಗಲಿ, ಫೈವ್ ಲೀಟರ್ಸ್ ಆಗಲಿ, ಇದು ದೊಡ್ಡ ದಿನ ದೊಡ್ಡದಾಗಲಿ, ಅದ್ರಲ್ಲಿ ಮಾಡ್ಕೋಬೋದು.
ಓಕೆ ಸರ್, ಇವೆಲ್ಲ ಆಯಿಲ್ can sir?
ಹಾಂ, ಆಯಿಲ್ ಡಿಸ್ಪೆನ್ಸರ್ ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ದು, ಸೈಜಸ್ ಮಾಡಲ್ಸ್
ಹಾ ಹಾ ಹಾ
ಥರ ಬರುತ್ತೆ ಇದೆಲ್ಲ.
ಇದು ಇದೇನು ಪ್ರೈಸ್ ಸರ್ ಇದು?
ಇದು ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಓಕೆ, ಇದರಿಂದ ಹಾಕಿ
ಹ್ಞೂ
ಹಿಂಗೆ ತೆಗಿಬೋದು.
ಶೇಪ್ ಆಗಿದೆ, ಹೌದು, ಡಿಫ್ರೆಂಟ್ ಶೇಪ್ ಆಗಿದೆ.
ಹಾಂ, ಇದು ಫೈವ್ ಹಂಡ್ರೆಡಾ?
ಹೌದು, ಇದು ಬಂದ್ಬಿಟ್ಟು seven hundred rupees.
ಇದು ಸರ್ ರೇಟು? Seven hundred.
ಹ್ಞೂ ಇದು ಸಿಕ್ಸ್ ಟ್ವೆಂಟಿ.
ಇದು ನೆಕ್ಸ್ಟ್ Six twenty.
ಹ್ಞೂ ಇದರೆಲ್ಲ ಸೈಜಸ್ ಸಿಗುತ್ತೆ. ಇದು ದೊಡ್ಡದು ಬರುತ್ತೆ, ಒನ್ ಲೀಟರ್ದು, ಚಿಕ್ಕದು ಹಾಫ್ ಲೀಟರ್ದು ಸೈಜಸ್ ಬರುತ್ತೆ.
ಹಾಂ ಓಕೆ, ಇದೇನು ಸರ್ ಇದು?
ಇದು ಆಯಿಲ್ can.
ಇದು ಆಯಿಲ್ ಪ್ಯಾನ್ ವಿತ್ ಕ್ಯಾಪ್ ಇದೆ.
ಹ್ಞೂ ಇದು ಕ್ಯಾಪ್ ಬರುತ್ತೆ, ನಾಸಲ್ ಥರ ಬರುತ್ತೆ ಇದು.
ಓಕೆ ಓಕೆ, ಏನು ರೇಟು?
ಇದರಲ್ಲೂ ಇದು ಫೋರ್ ಫಿಫ್ಟಿ ಇದು.
ಹ್ಞೂ
ಇದರಲ್ಲೂ ಸೈಜಸ್ ಸಿಗುತ್ತೆ, ಚಿಕ್ಕ ಸೈಜ್ಗಳೆಲ್ಲ ಬರುತ್ತೆ.
ಸರ್, ಎನಿ ಟೈಮ್ ಅವೈಲೇಬಲ್ ನಿಮ್ಮ ಅಂಗಡಿಲಿ ಇವೆಲ್ಲ?
ಹಾ, ನಮ್ಮ ಹತ್ರ ಸಿಗುತ್ತೆ, ರೆಗ್ಯುಲರ್ ಆಗಿ ಸಿಗುತ್ತೆ ಇದೆಲ್ಲ ಐಟಮ್. ಹ್ಮ್ ಸೈಜಸ್ ಎಲ್ಲ, ಹಾ ಹೌದು, ಸಿಗುತ್ತೆ.
ಓಕೆ, ಸೈಜಸ್ ಇರಲಿ ಅಥವಾ ಇದೇ ತರ ಡಿಸೈನ್ಸ್ ಇರಲಿ, ಎಲ್ಲ ಸಿಗುತ್ತೆ. ಸರ್, ನೆಕ್ಸ್ಟ್ ಇದು
ಇದಿದೆ ಸಣ್ಣ ನಾಸಲ್ ತರ ಇದೆ ಮುಂದೆ.
ಹಾ ಅಲ್ಲಿಂದ ಫಿಲ್ ಮಾಡ್ಕೊಳ್ಳೋದು, ಓಪನ್ ಮಾಡಿ.
ಫಿಲ್, ಹಾ, ಇಲ್ಲಿಂದ ಫಿಲ್ ಮಾಡ್ಕೊಳ್ಳೋದು.
ಹಾ
ಇದರಲ್ಲೂ ಸೈಜಸ್ ಬರುತ್ತೆ, ನಾಲ್ಕೈದು ಸೈಜ್ ಬರುತ್ತೆ.
ಓಕೆ,
ಒನ್ ಲೀಟ್ರಿಂದ ಇದು ಹಿಡಿದು ಇದಾಗಿ ಇದು ಆಗಲಿ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಇದು.
ಏನ್ ಪ್ರೈಸ್ ಅದು? ಹಾ ಸರ್, ಇವಾಗ ಈ ಬಾಟಲ್ ಕ್ಲೀನ್ ಮಾಡ್ಕೊಳ್ಳೋಕ್ಕಿಂತ ಬ್ರಷಸ್ ಏನಾದ್ರು ಸಿಗುತ್ತಾ? ಆಯಿಲ್ ಕ್ಲೀನ್ ಸಿಗುತ್ತಾ?
ಸಿಗುತ್ತೆ, ಬಾಟಲ್ ಬೇಸಿಸ್ ಸಿಗುತ್ತೆ.
ರೆಗ್ಯುಲರ್ ಬ್ರಷಸ್ ಎಲ್ಲ ಮಾಡ್ಕೋತಾ ಅಥವಾ ಇದಕ್ಕೆ ಸ್ಪೆಷಲ್ ಆಗಿ ಯಾವ್ದಾದ್ರು ಬಂದಿದ್ಯಾ?
ಇಲ್ಲ, ಈ ರೆಗ್ಯುಲರ್ ಬ್ರಷಸ್ ಇದೆ, ಆ, ಇದಕ್ಕೆ ಸೆಟ್ ಆಗೋ ಥರ ಅದು ಸಿಗುತ್ತೆ.
ಹಾ ಓಕೆ, ಇದು ಟ್ರಾನ್ಸ್ಪರೆಂಟ್ ಇದೆ.
ಇದು ಟ್ರಾನ್ಸ್ಪರೆಂಟ್ ಆಗಿದೆ ಮಧ್ಯದಿಂದ, ನೀಟಾಗಿ ಕಾಣುತ್ತೆ ನಿಮಗೆ ಆಯಿಲ್ ಎಷ್ಟಿದೆ ಇಲ್ಲ ಅಂತ.
ಹಾ ಓಕೆ, ಪ್ರೈಸ್ ಏನು ಸರ್ ಇದು?
ಇದಂತೂ ಇದು five hundred.
Five hundred.
ಹ್ಮ್ ಸ್ಟೀಲು ಮಧ್ಯ ಸೆಂಟರ್ ಮಾತ್ರ ಅಕ್ರಾಲಿಕ್ ಮಾಡಿರ್ತಾರೆ.
ಇದೆಲ್ಲ ಸ್ಟೀಲು, ಸೆಂಟರ್ ಮಾತ್ರ ಅಕ್ರಾಲಿಕ್.
ಹಾಂ
ಹ್ಮ್ ಇದು ನಾವು ಫುಡ್ ಆಯಿಲ್ ಇಟ್ಕೋಬಹುದು, ದೀಪದ ಎಣ್ಣೆನೂ ಇಟ್ಕೋಬಹುದು, ಫುಡ್ ಇಟ್ಕೋಬಹುದು, ಏನ್ ತೊಂದರೆ ಇಲ್ಲ ಪ್ಲಾಸ್ಟಿಕ್ ಅಲ್ಲಿ, ಅಕ್ರಾಲಿಕ್.
ಹೌದು ಹೌದು ಇಟ್ಕೋಬೋದು. ಹೌದು, ಏನೂ ಆಗಲ್ಲ, ಅಕ್ರಾಲಿಕ್ ಇರ್ತದೆ. ಹಾಂ
ಓಕೆ, ಹಾ ಇದೊಂದು ಚಿಕ್ಕದು ಆಯಿಲ್ can ಇದೆ ನೋಡಿ ವೀಕ್ಷಕರೇ, ತುಂಬಾ ಚೆನ್ನಾಗಿದೆ. Two fifty rate. ಇದೇನ್ ಸರ್ ಇದು? ಥರ್ಮಲ್ ರೈಸ್ ಕುಕ್ಕರ್ ಅಂತ ಇದೆ,
ಹ್ಮ್ ಕುಚಲಕ್ಕಿ ಮಾಡೋದು ಇದು.
ಕುಚ್ಚಲಕ್ಕಿ ಮಾಡೋದು.
ಹಾಂ,
ಹಾ,
ಥರ್ಮಲ್ ರೈಸ್ ಕುಕ್ಕರ್.
ಏನ್ ಅಡ್ವಾಂಟೇಜ್ ಇದರಲ್ಲಿ ಕುಚ್ಚಲಕ್ಕಿ ಮಾಡೋದು ಅಂತ ಹೇಳ್ತಿದ್ದೀರಲ್ಲ?
ಇದರಲ್ಲಿ ಗ್ಯಾಸ್ ಸೇವ್ ಆಗುತ್ತೆ ನಿಮಗೆ, ಮತ್ತೆ ಹಾಟ್ ಆಗಿರುತ್ತೆ six hours six hours hot ಆಗಿರುತ್ತೆ.
ಓಕೆ, six hours hot ಆಗಿರುತ್ತೆ. okay, ಹಾ ಇದು ಹಾಟ್ ಬಾಕ್ಸ್ ತರನೇ ಇದೆ.
ಹಾಟ್ ಬಾಕ್ಸ್ ಥರನೇ ಇದೆ.
ಇದನ್ನ ಡೈರೆಕ್ಟ್ ಸ್ಟವ್ ಮೇಲೆ ಇಡ್ಬೋದು, ಇಡೋಂಗಿಲ್ಲ.
ಇಲ್ಲ, ಸ್ಟವ್ ಮೇಲೆ ಇಡೋಕ್ಕಾಗಲ್ಲ ಇದನ್ನ. ಇಲ್ಲ, ಇದು ಥರ್ಮಲ್ ಇದು ಮಾಡಿ ಇದರಲ್ಲಿ.
ಓಕೆ ಓಕೆ, ಇದರಲ್ಲಿ ಮಾಡಿ ಈ ಪಾಟನ್ನ ತೆಗೆದು ಇದ್ರೊಳಗಡೆ ಇಡೋದು.
ಹೌದು
ಅಂದ್ರೆ ಸಿಕ್ಸ್ ಅವರ್ಸ್ ಬಿಸಿ ಇರುತ್ತೆ, ಆಮೇಲೆ ನೀರೆಲ್ಲ ಸಕ್ ಮಾಡ್ಕೊಳ್ಳುತ್ತೆ ಕುಚ್ಚಲಕ್ಕಿ.
ಹೌದು.
ಓಕೆ, ತುಂಬಾ ಚೆನ್ನಾಗಿದೆ ಸರ್ ಪಾಟ್.
ಹ್ಮ್
ಏನ್ ಪ್ರೈಸ್ ಇದು?
ಹ್ಮ್ ಇದು two thousand six hundred rupees after discount.
Okay,
ನಮ್ಮ ಹತ್ರ ಮಿಕ್ಸರ್ಸ್ ತುಂಬ ಬ್ರ್ಯಾಂಡ್ ಇದೆ, ಆ, ಎಲ್ಲದಕ್ಕೂ ಎಕ್ಸ್ಚೇಂಜ್ ಆಫರ್ ಇದೆ, ವಾರಂಟಿ ಸಿಗುತ್ತೆ.
ಹಾ ಓಕೆ, ಹಾ
ನಮ್ಮ ಹತ್ರನೇ ಏನಾದರೂ ಆಗಲಿ ವಾರಂಟಿ ಪೀರಿಯಡ್ ಎಲ್ಲ ಆಗಲಿ ಸರ್ವಿಸ್ ಸಿಗುತ್ತೆ, ಆಫ್ಟರ್ ವಾರಂಟಿ ಸರ್ವಿಸ್ ಸಿಗುತ್ತೆ.
ಹಾ ಓಕೆ, ಈಗ ಎಕ್ಸ್ಚೇಂಜ್ ಆಫರ್ ಅಂತ ಹೇಳಿದ್ರಲ್ಲ ಸರ್, ತಗೊಳ್ಬೇಕಾದ್ರೆ ಪ್ರೀತಿದೇ ಕೊಡ್ಬೇಕಾ ಅಥವಾ ಬೇರೆ ನಾವು ಪ್ರೆಸ್ಟೀಜು, ಪಿಜನ್ನು, any brand
ಹಾಂ, ಇಲ್ಲ, ಯಾವ್ದಾರು ಆಗಲಿ, any brand any brand to any brand ನಾವು ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ನಿಮಗೆ. ಎಕ್ಸ್ಚೇಂಜ್ ಆಲ್ಮೋಸ್ಟ್ ನಿಮಗೆ brand to brand difference difference ಆಗುತ್ತೆ.
ಎಷ್ಟು ಪರ್ಸೆಂಟ್ ಮಾಡ್ಕೊಡ್ತೀರಾ ಸರ್ ಅದಕ್ಕೆ? ಹಾ, ಟ್ವೆಂಟಿ ಫೈವ್ ಇಂದ ತರ್ಟಿ ಪರ್ಸೆಂಟ್ ವರೆಗೂ ಲೆಸ್ ಆಗುತ್ತೆ.
Twenty five to thirty percent ತನಕ ಲೆಸ್ ಆಗುತ್ತೆ. ತರ್ಟಿ ಪರ್ಸೆಂಟ್ ಎಕ್ಸ್ಚೇಂಜ್ ಆಫರ್ ಆಗುತ್ತೆ.
ಓಕೆ
ಹೌದು, ಫೈವ್ ಹಂಡ್ರೆಡ್ ವಾಟ್ಸಿಂದ ಹಿಡಿದು ಥೌಸಂಡ್ ವಾಟ್ಸ್ವರೆಗೂ ಇದೆ. ತೌಸಂಡ್ ಕಮರ್ಷಿಯಲ್ ಆದರೆ ತೌಸಂಡ್ ತ್ರೀ ಹಂಡ್ರೆಡ್ ವಾಟ್ಸು ಸಿಗುತ್ತೆ.
ಓಕೆ, ಪ್ರೈಸು ಪ್ರೀತಿ ಕುಕ್ಕರ್ ಇದ್ರದ್ದು?
ಇದು starting price four thousand two hundred ರುಪೀಸಿಂದ ಇದೆ.
ಹ್ಮ್
ಫೋರ್ ತೌಸಂಡ್ ಟೂ ಹಂಡ್ರೆಡಿಂದ ಹಿಡಿದು ಸಿಕ್ಸ್ಟೀನ್ ತೌಸಂಡ್ ಸೆವೆಂಟಿ ತೌಸಂಡ್ ತನಕ ಮಿಕ್ಸರ್ಸ್ ಬರುತ್ತೆ.
ಎಷ್ಟು ಜಾರ್ ಬರುತ್ತೆ?
Three jars, four jars, five jars, ನಿಮಗೆ ಆಟಾ ನೀಡರು, ಚಾಪರು, ಆ ಥರ ಜಾರ್ಸು ಬರುತ್ತೆ.
ಹಾ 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 ಪೆಪ್ಪರ್ ಗ್ರೈಂಡರ್ ಸರ್, ಓಪನ್ ಮಾಡಿ ತೋರಿಸಿ ಸರ್ ಇದೊಂಚೂರು.
ಗ್ರೈಂಡರ್ ಸಣ್ಣದು, ಹೌದು. ಹ್ಞೂ ಪೆಪ್ಪರ್ ಗ್ರೈಂಡರ್ ಇದು.
ಹಾ, ಎಲ್ಲಿ ಹಾಕೋದು ಇದನ್ನ ಪೆಪ್ಪರ್ನ?
ಇದು ಇದು ಪೆಪ್ಪರ್ ಹಾಕೋದು ಇಲ್ಲಿ.
ಹಾ, ಇಲ್ಲಿ ಕುಕ್ಕದ.
ಹಾಂ, ಇಲ್ಲ, ಪೆಪ್ಪರ್ ಹಾಕ್ಬಿಟ್ಟು ಇದು ಇದ್ರಲ್ಲಿ ಸಾಲ್ಟ್ ಹಾಕ್ಬೋದು ಬೇಕಾದ್ರೆ.
ಹಾ
ಇದು ಲಾಕ್ ಮಾಡಿ
ಹಾ
ಇದನ್ನ ಕ್ರಷ್ ಮಾಡ್ಕೋಬೋದು.
ಹಾ ಓಕೆ.
ತಿರ್ಸಿದ್ರೆ ಕ್ರಷ್ ಆಗುತ್ತೆ, ಕ್ರಷ್ ಆಗಿಬಿಡುತ್ತೆ. ಇಲ್ಲಿ ಇದು one fifty rupees.
ಎಷ್ಟು ಸರ್ ಪ್ರೈಸ್ ಇದು? One fifty.
ಹೌದು.
ಸರ್ ಇದೇನು ಸರ್ ಇದು?
ಇದು ಗ್ಲಾಸ್ ಆಯಿಲ್ can, ಬ್ರಷ್ ಬರುತ್ತೆ ಇದರಲ್ಲಿ.
ಹಾಂ ಓಕೆ
ನೀವು ಡೈರೆಕ್ಟ್ ಆಗಿ ಬ್ರಷ್ ದೋಸೆ ಆಗಲಿ, ದೋಸೆ ಚಪಾತಿ ಮೇಲೆ ಹಾಕೋಬಹುದು, ದೋಸೆ ತವಾ ಮೇಲೆನೂ ಹಾಕೋಬಹುದು.
okay okay silicone.
silicon brush ಬರುತ್ತೆ.
Okay, ಬ್ರಷ್ ಏನು ಮೆಲ್ಟ್ ಆಗಲ್ಲ.
ಹೌದು, ಬ್ರಷ್ ಏನಾಗ ಮೆಲ್ಟ್ ಆಗಲ್ಲ.
ಓಕೆ ಸರ್, ಇದು
ಇದು ಡ್ರೈ ಡ್ರೈ ಫ್ರೂಟ್ ಸ್ಲೈಸರ್.
ಹಾಂ ಬಾದಾಮಿ ಪಿಸ್ತಾ ಎಲ್ಲ ಸ್ಲೈಸ್ ಮಾಡ್ಕೊಳ್ಳೋದು.
ಹೌದು ಹೌದು, ಆರಾಮಾಗಿ ಸ್ಲೈಸ್ ಮಾಡ್ಕೋಬಹುದು ಇದರಲ್ಲಿ.
ಓಕೆ.
ಇದೆಲ್ಲ ಹಾಕ್ಬಿಟ್ಟು ತಿರ್ಸೋದಷ್ಟು, ತಿರ್ಸಿದ್ರೆ ಸ್ಲೈಸ್ ಆಗಿಬಿಡುತ್ತೆ ಕೆಳಗೆ.
ಹ್ಞೂ ಹ್ಞೂ ಕೆಳಗಡೆ ಬರುತ್ತೆ.
ಹೌದು,
ಓಕೆ, ಅಷ್ಟು ಗಟ್ಟಿ ಇರುತ್ತಲ್ಲ ಬಾದಾಮಿ, ಬರುತ್ತಾ?
ಆಗುತ್ತೆ, ಸಣ್ಣ ಸಣ್ಣದಾಗಿ ಸ್ಲೈಸ್ ಆಗಿ ಬೀಳುತ್ತೆ.
ಓಕೆ ಸರ್, ಏನು ಸರ್ ಇದು?
ಇದು ವುಡನ್ದು ಪೆಪ್ಪರ್ ಗ್ರೈಂಡರ್.
ಹಾಂ
ಪೆಪ್ಪರ್ ಕ್ರಷ್ ಮಾಡೋದು, ಅಲ್ಲಿ ಹಾಕ್ಬಿಟ್ಟು ಕ್ರಷ್ ಮಾಡೋದು, ತಿರ್ಸಿದ್ರೆ ಕ್ರಷ್ ಆಗಿಬಿಡುತ್ತೆ ಕೆಳಗೆ.
ಹಾಂ ಓಕೆ ಓಕೆ, ಇಲ್ಲಿಂದ ಬರುತ್ತಾ?
ಹೌದು, ಕೆಳಗೆ ಕ್ರಷ್ ಆಗಿಬಿಡುತ್ತೆ.
ಓಕೆ, ಅದು ಪಕ್ಕದ್ದು ಸ್ಟೀಲ್ದು.
ಇದು ಸ್ಟೀಲ್ದು. ಹೌದು, ಇದು ತೆಗೆದ್ಬಿಟ್ಟು ಇದು ಒಳಗೆ ಹಾಕೊಳ್ಳೋದು,
ಹಾಂ
ಒಳಗೆ ಹಾಕ್ಬಿಟ್ಟು ಕ್ರಷ್ ಮಾಡೋದು.
ಓಕೆ, ಇದೇನು ಪ್ರೈಸು?
ಇದು ತ್ರೀ ಹಂಡ್ರೆಡ್, ಇದು ಫೋರ್ ಹಂಡ್ರೆಡ್.
ಹಾಂ ಓಕೆ, ಅಲ್ಲಿ
ಈ ಥರ ಲಂಚ್ ಬಾಕ್ಸಸ್ ಇದೆ.
ಓಕೆ.
ಇದೆಲ್ಲ ಲೀಕ್ ಪ್ರೂಫು, ಸ್ಟೇನ್ಲೆಸ್ ಸ್ಟೀಲ್ ಕ್ಯಾಪು ಎಲ್ಲ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ ಆಗುತ್ತೆ, ಆಫೀಸ್ ಯೂಸ್ ಆಗಲಿ.
ಹಾಂ ಓಕೆ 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 ಹಾಂ
ಹೊಸ ಹೊಸ ಡಿಸೈನ್ಸ್ ಇದೆ. ಈ ಥರ ಬಾಕ್ಸಸ್ ಇದೆ. ಇದೆಲ್ಲ ಮೈಕ್ರೋನ್ ಯೂಸ್ ಮಾಡ್ಕೋಬಹುದು.
ಓಕೆ ಹಾಂ ಓಕೆ ಹ್ಞೂ ಏನು ಸರ್ ಪ್ರೈಸು ಅದು ಮೈಕ್ರೋ ಒಂದು?
ಸ್ಟೈನ್ಲೆಸ್ ಸ್ಟೀಲ್ ಹೊಸದು ಲಾಂಚ್ ಆಗಿರೋದು, ಮೈಕ್ರೋನ್ ಸೇಫ್. ಇದಾಗಲೇ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ ಇದು.
ಓಕೆ.
ಇದರಲ್ಲಿ ಸೈಜಸ್ ಬರುತ್ತೆ, ತುಂಬಾ ಸೈಜಸ್ ಇದೆ.
ಓಕೆ, ಫ್ರಿಜ್ಜಲ್ಲೂ ಸ್ಟೋರ್ ಮಾಡ್ಕೊಳ್ಬೋದು, ಮೈಕ್ರೋ ಓವನ್ಗೂ ಯೂಸ್ ಮಾಡ್ಕೊಳ್ಬೋದು.
ಫ್ರಿಜ್ ಅಲ್ಲಿ ಸ್ಟೋರ್ ಮಾಡ್ಕೋಬಹುದು, ಮೈಕ್ರೋನ್ಗೂ ಯೂಸ್ ಆಗುತ್ತೆ. Stainless steel first time launch ಆಗಿರೋದು ಇವಾಗ, ಹೊಸದು ಪ್ರಾಡಕ್ಟ್ ಇದು.
ಹೌದಾ? ಓಕೆ.
ಈ ತರ ಬಾಕ್ಸಸ್ ಇದೆ.
ಹಾಂ
ಇದು ಒಳಗೆ ಸ್ಟೀಲ್ ಬರುತ್ತೆ, ಆ ಟಪ್ಪರ್ ಇರುತ್ತಲ್ಲ ಸೇಮ್, ಬಟ್ ಒಳಗೆ ಸ್ಟೀಲ್, ಪ್ಲಾಸ್ಟಿಕ್ ನಮ್ಗೆ.
ಓಕೆ ಓಕೆ, ಮೇಲೆ ಮಾತ್ರ ಪ್ಲಾಸ್ಟಿಕ್ ಇದೆ.
ಹೌದು, ಮೇಲೆ ಮೇಲೆ ಮಾತ್ರ ಪ್ಲಾಸ್ಟಿಕ್, ಲೀಕ್ ಆಗಲ್ಲ, ಲೀಕ್ ಪ್ರೂಫ್, ಮೈಕ್ರೋನ್ ಸೇಫ್.
ಓಕೆ, ಲೀಕ್ ಪ್ರೂಫ್ ಎಲ್ಲಾನು. ಏನು ಪ್ರೈಸ್ ಇದು? ಹಾಂ
ಇದಾದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಇದು.
ಓಕೆ
ಈ ಬಾಕ್ಸಸ್ ಇದರಲ್ಲಿ ಸೈಜಸ್ ತುಂಬಾ ಇದೆ, ನಾಲ್ಕೈದು ಸೈಜಸ್ ಬರುತ್ತೆ ಇದರಲ್ಲಿ.
ಓಕೆ ಹ್ಞೂ ಸ್ಮಾಲ್ ಬಾಕ್ಸಸ್ ಇದೆಯಲ್ಲ, ಅದೆಲ್ಲ ಏನು ಸರ್ ಅದು?
ಇದು ಚಟ್ನಿಗೆಲ್ಲ ತೊಗೊಳಕ್ ಚೆನ್ನಾಗಿರುತ್ತೆ.
ಹಾಂ, ಇದು ಲೀಕ್ ಪ್ರೂಫ್ ಅನ್ಸುತ್ತೆ.
ಚಟ್ನಿ ಬಾಕ್ಸಸ್. ಹೌದು, ಇದು hundred percent leak proof, spill proof ನಿಮಗೆ.
ಹಾಂ okay, ಸಾಗು ಚಟ್ನಿ ಎಲ್ಲ ತಗೊಂಡೋಗ್ಬೋದು.
ಹೌದು,
ಹಾಂ, ಏನು ಪ್ರೈಸ್ ಇದು?
ಇದಾದ್ರೆ ಟೂ ಟ್ವೆಂಟಿ ರುಪೀಸ್ ಆಗುತ್ತೆ.
ಓಕೆ
ಈ ತರ ಟಂಬ್ಲರ್ಸ್ ಇದೆ ಮಜ್ಜಿಗೆಗೆ.
ಓಕೆ, ಮಜ್ಜಿಗೆಗೆ, ಜ್ಯೂಸ್ಗೆ.
ಹೌದು, ಲೀಕ್ ಪ್ರೂಫ್ ಇದೆಲ್ಲ.
ಹಾಂ ಓಕೆ
ಇದರಲ್ಲಿ ತುಂಬಾ ಸೈಜಸ್ ಇದೆ.
ಸರ್, ಅದು ಪಕ್ಕದೇನು ಸರ್ ಅದು?
ಇದು ಕಾಫಿ ಪರ್ಕ್ಯುಲೇಟರ್.
ಹಾಂ
ಇದನ್ನ ಕೆಳಗೆ ನೀರು ಹಾಕ್ಬಿಟ್ಟು ಮಧ್ಯದಲ್ಲಿ ಕಾಫಿ ಪೌಡರ್ ಹಾಕ್ಬಿಟ್ಟು ಸ್ಟವ್ ಮೇಲೆ ಇಡಬೇಕಾಗುತ್ತೆ.
ಹಾ ಓಕೆ ಡಿಕಾಕ್ಷನ್ ರೆಡಿ ಆಗುತ್ತೆ.
ಸೊ ನಿಮ್ಗೆ ಡಿಕಾ ಡಿಕಾಕ್ಷನ್ ಮೇಲೆ ಬರುತ್ತೆ ನಿಮ್ಗೆ ಅವಾಗ.
ಓಕೆ
ಇದರಲ್ಲಿ ಎರಡು ಮೂರು ಸೈಜಸ್ ಬರುತ್ತೆ, four cups, six cups coffee.
okay ಹಾ ಏನು ಪ್ರೈಸ್ ಇದು?
ಇದಾದರೆ ಏಯ್ಟ್ ಫಿಫ್ಟಿ ರುಪೀಸ್ ಆಗುತ್ತೆ.
ಹಾಂ
ಏಯ್ಟ್ ಫಿಫ್ಟಿ ಇದೆ, ಇದು ನೈನ್ ಫಿಫ್ಟಿ ಇದೆ.
ಓಕೆ ಓಕೆ ಸರ್, ಕುಟಾಣಿನೂ ಸಿಗುತ್ತಾ ನಿಮ್ಮ ಕಡೆ?
ಎರಡು ಸೈಜ್ ಇದೆ ಇದರಲ್ಲಿ. ಹಾಂ, ತುಂಬ ರೇಂಜ್ ಇದೆ ಕುಟಾಣಿಯಲ್ಲಿ.
ಓಕೆ ಹಾಂ
ಇದು ಸ್ಟೋನ್ ಇದೆ, ಮಾರ್ಬಲ್, ಗ್ರಾನೈಟ್, ಬ್ರಾಸ್ ಆಗಲಿ.
ಹಾಂ ಏನು ಪ್ರೈಸ್ ಸರ್ ಅದು ಮಾರ್ಬಲ್ಲು?
ಮಾರ್ಬಲ್ ಆದರೆ ಎಲ್ಲ ತ್ರೀ ಫಿಫ್ಟಿಯಿಂದ ಇದೆ.
ಓಕೆ
ಇದು ಗ್ರಾನೈಟ್ ತ್ರೀ ಫಿಫ್ಟಿ, ಇದು ಟೂ ಏಯ್ಟಿ, ಇದು ಟೂ ಹಂಡ್ರೆಡ್ ರುಪೀಸಿಂದ ಇದೆ.
ಕಲ್ಲದಾದ್ರೆ? ಓಕೆ
ಚಿಕ್ಕದಾದರೆ ಟೂ ಹಂಡ್ರೆಡ್ ರುಪೀಸ್ ಇದೆ.
ಓಕೆ
ಬ್ರಾಸಲ್ಲಿ ಇದೆ.
ಓಕೆ ಹಾಂ ಸ್ಟೀಲ್ದು ಏನು ಪ್ರೈಸು?
ಇದು ಸ್ಟೀಲ್ದು, ಸ್ಟೀಲ್ ಸ್ಟೀಲ್ದು ಟೂ ಹಂಡ್ರೆಡ್ ರುಪೀಸಿಂದ ಇದೆ.
Okay
Two hundred, two fifty. ಬೇರೆ ಬೇರೆ ಡಿಸೈನ್ಸ್ಗಳಿದೆ.
ಓಕೆ
ಇದು ಈ ಥರ ಡಿಸೈನ್ ಇದೆ. ಇದಾಗಲಿ, ಇದೆಲ್ಲ ಪ್ಯೂರ್ ಸ್ಟೈನ್ಲೆಸ್ ಸ್ಟೀಲ್ ಬರುತ್ತೆ.
ಹಾಂ
ಇದು
ಓಕೆ
ವುಡನ್ ಲೈಟ್ ವೇಟ್ ಇರುತ್ತೆ ಕುಟ್ಟೋದು.
ಹಾಂ ಓಕೆ ಎಷ್ಟು ಪ್ರೈಸ್ ಇದು?
ಇದು ಟೂ ಹಂಡ್ರೆಡ್ ರುಪೀಸು.
ಓಕೆ ಇದ್ರಲ್ಲಿ ಏನು ಕುಟ್ಟಕ್ಕಾಗತ್ತೆ ಸರ್ ಇದರಲ್ಲಿ?
ಎಲ್ಲ ಕುಟ್ಬೋದಲ್ಲ, ತುಂಬ ಹಾರ್ಡ್ ಮೆಟೀರಿಯಲ್ ಬಿಟ್ಟು, ಬಟ್ ಎಲ್ಲ ಎಲ್ಲ ಕುಟ್ಕೋಬೋದು.
ಕುಟ್ಬೋದಾ? ಗಟ್ಟಿ. ಹಾಂ ಸರ್, ಅದೆಲ್ಲ ಏನು ಸರ್ ವಾಟರ್ ಬಾಟಲ್ಸ್ ಜಗ್ ಥರ ಇದೆಯಲ್ಲ, ಏನದು?
ಹಾಂ, ವಾಟರ್ ಬಾಟಲ್ ಇದು ಫ್ಲಾಸ್ಕ್ ಥರ ಇದೆಯಲ್ಲ, ಇಲ್ಲಿ ಇರೋದೆಲ್ಲ ಫ್ಲಾಸ್ಕ್.
ಹಾಂ ಹಾಂ ಹಾಂ
ನಿಮಗೆ ಹಾಟ್ ಹಾಕಿದ್ರೆ ಹಾಟ್ ಆಗಿರುತ್ತೆ, eight to ten hours hot ಆಗಿರುತ್ತೆ, ಕೋಲ್ಡ್ ಆಗಿರುತ್ತೆ.
cold. ಹಾಂ ಓಕೆ
ಇದರಲ್ಲಿ ಈ ಜಗ್ ಮಾಡಲ್ ಥರ ಸರ್ವಿಂಗ್ ಎಲ್ಲ ಈಸಿ ಆಗಿರುತ್ತೆ.
ಹಾಂ ಏನು ಪ್ರೈಸ್ ಇದು?
ಇದಾದರೆ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
Nine hundred.
ಹ್ಞೂ ಇದರಲ್ಲಿ ತುಂಬ ಸೈಜಸ್ ಇದೆ, ದೊಡ್ಡದು, ಸಣ್ಣ ಬಾಟಲ್ಸ್ ಆಗಲಿ ಎಲ್ಲ.
ಓಕೆ ಹ್ಞೂ ಓಕೆ ಅದು ಸ್ಟೀಲ್ದು ಸ್ಮಾಲ್ ಬಾಕ್ಸ್ ಇದೆಯಲ್ಲ, ಚೆನ್ನಾಗಿದೆ ಅದು ಪಕ್ಕದ್ದು.
ಮಿಲ್ಟನ್ ಬ್ರ್ಯಾಂಡ್.
ಹಾಂ ಇದು ತುಂಬ ಹ್ಯಾಂಡಿ ಆಗಿದೆ.
ಹಾಂ ಹೌದು, ಒನ್ ಕಪ್ ಟೀ ಕಾಫಿಗೆಲ್ಲ ತೊಗೊಳೋದು ಚೆನ್ನಾಗಿರುತ್ತೆ.
ಕಾಫಿ ಹ್ಞೂ ಎಷ್ಟು ಪ್ರೈಸ್ ಇದು?
ಇದು five six rupees.
Okay
Colours ಇದರಲ್ಲಿ ತುಂಬ ರೇಂಜ್ ಇದೆ.
ಹಾಂ
ಸೈಜ್ ಮಾಡಲ್ಲು ಸಿಪ್ಪರ್ ಆಗಲಿ
ಓಕೆ
ತುಂಬ ಮಾಡಲ್ಸ್ ಇದೆ.
ಓಕೆ
ಇದು ಹೊಸ ಟೈಪ್ ಇದು.
ಏನಿದು?
ಇದು ದೊಡ್ಡದಾಗೂ ಮಾಡ್ಕೋಬೋದು, ಚಿಕ್ಕದಾಗೂ ಮಾಡ್ಕೋಬೋದು. ಇದನ್ನ ಕ್ಯಾರಿ ಮಾಡಬೇಕಾದ್ರೆ ಕಡೆ ಚಿಕ್ಕದು ಬೇಕಾದ್ರೆ ಚಿಕ್ಕದಾಗಿ ತೊಗೊಬೋದು, ಸಣ್ಣದಾಗಿ ಮಾಡ್ಕೋಬೋದು.
ಓ ಹಾಂ ಹಾಂ
ಜಾಸ್ತಿ ಬೇಕಂದ್ರೆ ಜಾಸ್ತಿ ದೊಡ್ಡದಾಗ ಆಗುತ್ತೆ, ಎಕ್ಸ್ಪ್ಯಾಂಡ್ ಆಗುತ್ತೆ ಇದು.
ಓ ಇದು ರಬ್ಬರ್ ಇದು ಸಿಲಿಕಾನ?
ಸಿಲಿಕಾನ್ ರಬ್ಬರ್ ಇದು.
Silicon rubber.
Food grade ಬರುತ್ತಿದೆಲ್ಲ.
ಹಾಂ ಮಕ್ಕಳಿಗೆ ಇದು ಮಾಡಿರೋದು.
ಹ್ಞೂ ಮಕ್ಳಿಗಾಗಲಿ, ಇಲ್ಲ ಹ್ಯಾಂಡ್ ಬ್ಯಾಗಲ್ಲಿ ತೊಗೊಳೋಕ್ಕಾಗಲಿ.
ಓಕೆ ಹಾಂ ಅಂದರೆ ನೀರು ಅವಾಗ ಸ್ವಲ್ಪನೇ ಇಡ್ಸೋದು, ಸ್ವಲ್ಪನೇ ಇಡ್ಸೋದು.
ಹಾಂ, ಚಿಕ್ಕದು ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಇಡ್ಸುತ್ತೆ. ನಿಮ್ಗೆ ಜಾಸ್ತಿ ಬೇಕಾದ್ರೆ ದೊಡ್ಡದಾಗಿ ಮಾಡ್ಕೋಬೋದು.
ಓಕೆ ಏನು ಪ್ರೈಸ್ ಇದು?
ಅದಾದ್ರೆ ಫೋರ್ ಫಿಫ್ಟಿ ರುಪೀಸ್ ಇದೆ.
ಫೋರ್ ಫಿಫ್ಟಿ.
ಹ್ಞೂ
ಹಾಂ
ಇದರ ಫೀಡಿಂಗ್ ಬಾಟಲ್ಸ್ ಇದೆ, ಸ್ಟೈನ್ಲೆಸ್ ಸ್ಟೀಲ್ ಫೀಡಿಂಗ್ ಬಾಟಲ್ಸ್ ಎಲ್ಲ.
ಹಾಂ ಓಕೆ
ಇದ್ರ ಸೈಜಸ್ ಎಲ್ಲ ಸಿಗುತ್ತೆ.
ಓಕೆ ಇದೆಲ್ಲ ಏನು ಸರ್ ಇದು? ತುಂಬ ಚೆನ್ನಾಗಿದೆ ಬಾಕ್ಸು.
ಇದು ಸಾಂಬಾರ್ಗೆಲ್ಲ ಯೂಸ್ ಆಗುತ್ತೆ ನಿಮಗೆ ತೊಗೊಳೋಕೆ.
ಹಾಂ ಆಫೀಸಿಗೆ ತೊಗೊಂಡೋಗೋದಕ್ಕೆ.
ಆಫೀಸ್ ತೊಗೊಳಕ್ಕೆ ಸಾಂಬಾರು ಚೆನ್ನಾಗಿದೆ, ಬಿಸಿಯಾಗಿರುತ್ತೆ, ನಾಲ್ಕೈದು ಅವರ್ ಬಿಸಿಯಾಗಿರುತ್ತೆ.
ಹಾಂ ಓಕೆ ಲೀಕ್ ಪ್ರೂಫ್ ಇರುತ್ತೆ.
ಮತ್ತು ಲೀಕ್ ಪ್ರೂಫು, ಮತ್ತು ನಿಮ್ಗೆ ವಾಷಿಂಗು ಈಸಿ, ಬಾಯಾಗೆಲ್ಲ ಇರುತ್ತೆ, ತೊಗೊಳಕ್ಕೂ ಈಸಿ ಇದು.
ಹಾಂ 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 ಓಕೆ
ಇದರಲ್ಲಿ ಸೈಜಸ್, ಕಲರ್ಸ್, ದೊಡ್ಡದು ಚಿಕ್ಕ, ಇದರಲ್ಲಿ ದೊಡ್ಡದು ಬರುತ್ತೆ, ಇದರಲ್ಲೂ ಸೈಜ್ ಚಿಕ್ಕದು ಬರುತ್ತೆ.
ಹಾಂ ಓಕೆ ಓಕೆ ಇದೇನು ಸರ್ ಇದು ಪ್ರೈಸು?
ಇದಾದರೆ ಏಯ್ಟ್ ಸಿಕ್ಸ್ ರುಪೀಸ್ ಆಗುತ್ತೆ.
ಇದು ಮಿಲ್ಟನ್.
ಇದು ನೈನ್ ಫಿಫ್ಟಿ ರುಪೀಸ್ ಮಿಲ್ಟನ್ದು.
ಓಕೆ ಇದು ಫೋರ್ ಅವರ್ಸ್ ಬಿಸಿ ಇರುತ್ತಾ?
ಹೌದು, ಆರಾಮಾಗಿ.
ಎಲ್ಲ ಏನು ಸರ್ ಇದು ಡಿಫ್ರೆಂಟ್ ಆಗಿದೆ ಕಪ್ಸ್ ಎಲ್ಲ?
ಹ್ಮ್ ಇದು ಸಣ್ಣ ಕಪ್ಸ್, ಚಟ್ನಿಗೆಲ್ಲ ಯೂಸ್ ಆಗುತ್ತೆ.
ಶೇಪ್. ಹಾಂ ಹಾಂ
ಇದು ಡಿಫ್ರೆಂಟ್ ಶೇಪ್ ಆಗಿದೆ ಇದೆಲ್ಲ ಪ್ಲೇಟ್ಸ್ ಸರ್ವಿಂಗ್.
ಹಾಂ ಓಕೆ ಓಕೆ
ಈ ಥರ ಸಣ್ಣ ಸಣ್ಣ ಚಟ್ನಿ ಪ್ಲೇಟ್ ಆಗಲಿ, ದೀಪ ಕೆಳಗೆ ಇಡೋಕ್ಕಾಗಲಿ ಎಲ್ಲ ಯೂಸ್ ಆಗ್ತದೆ.
ಹಾಂ ಹಾಂ ಅದು ಕಪ್ಪು ನೋಡಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಅದನ್ನು ತೆಗೀರಿ. ಪಕ್ಕದ್ದು. ಹಾಂ, ಅದೇನೆ ಅದು ಅಲ್ಲ, ಪಕ್ಕದ್ದು
ಹಾಂ, ಇದು ಸ್ಕ್ವೇರ್ ಶೇಪ್ ಆಗಿದೆ. ಇದಾ?
ಫ್ರಂಟ್ ಪಕ್ಕದಲ್ಲಿದೆಯಲ್ಲ ಇದು. ಹಾಂ
ಇದು ಸ್ಕ್ವೇರ್ ಶೇಪ್ ಇದೆ.
ಹಾಂ, ಇದು ಚೆನ್ನಾಗಿದೆ ಸರ್. ಇದು ಏನು ಪ್ರೈಸ್ ಇದು?
ಹ್ಞೂ ಇದು ಸಿಕ್ಸ್ಟಿ ರುಪೀಸ್.
Single piece.
ಹೌದು, ಇದು ಸೈಜಸ್ ಎಲ್ಲ ಸಿಗುತ್ತೆ, ದೊಡ್ಡದಾಗಲಿ ಇದು ದೊಡ್ಡದು.
ಹಾಂ
ಇದು ಹೊಸ ಶೇಪ್ ಬಂದಿದೆ, ಸ್ಕ್ವೇರ್ ಶೇಪ್.
ಹಾಂ, ಇದು ಚೆನ್ನಾಗಿದೆ. ಎಷ್ಟು ಸರ್ ಇದು ಸ್ಕ್ವೇರ್ ಶೇಪ್ದು?
ಅದು ನೈಂಟಿ ರುಪೀಸು.
Ninety rupees.
ಹಾಂ
ಇವಾಗ ಇದು ಎಡ್ಜಸ್ ಎಲ್ಲ ಕಟ್ ಆಗ್ಬಿಡುತ್ತೆ, ಆ ಥರ ಆಗಲ್ವಾ ಇದರಲ್ಲಿ?
ಹಾಂ ಇಲ್ಲ, ಆ ಥರ ಯಾವತ್ತೂ ಆಗಲ್ಲ. ಇನ್ ಕೇಸ್ ಆದರೆ ನಾವು ರಿಪ್ಲೇಸ್ಮೆಂಟ್ ಕೊಡ್ತೀವಿ ನಿಮಗೆ.
ಗ್ಯಾರಂಟಿ ಪೀಸ್ ಇದೆಲ್ಲ ರೀಪ್ಲೇಸ್ಮೆಂಟ್ ಕೊಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಹೌದು.
ಓಕೆ
ಎಲ್ಲ ಸ್ಟೈನ್ಲೆಸ್ ಸ್ಟೀಲ್, ಯಾವತ್ತೂ ಏನೂ ಆಗಲ್ಲ.
ಓಕೆ ಓಕೆ.
ಹೈಯೆಸ್ಟ್ ಕ್ವಾಲಿಟಿ ಮೊದಲೇ ಪ್ರೆಸ್ಟೀಜ್ ಇವಾಗ.
ಟಿಫನ್ಗೆ ಪ್ಲೇಟ್ಸ್ ಎಲ್ಲ ಯಾವ ಥರ ಸಿಗುತ್ತೆ ನಿಮ್ಮ ಹತ್ರ?
ಈ ಥರ ಹೊಸ ಬಂದಿದೆ ಸ್ಕ್ವೇರ್ ಪ್ಲೇಟ್ಸ್.
ಹಾಂ ಓಕೆ.
ಇದರಲ್ಲಿ ಸೈಜಸ್ ಇದೆ, ದೊಡ್ಡದು ಚಿಕ್ಕದಾಗಲಿ ತುಂಬ ಸೈಜಸ್ ಇದೆ ಇದರಲ್ಲಿ.
ಹಾಂ ಓಕೆ ಓಕೆ. ಇದು ಗಿಫ್ಟ್ ಕೊಡೋದಕ್ಕೂ ಆಗತ್ತಲ್ಲ?
ಗಿಫ್ಟ್ ಕೊಡೋಕ್ಕೂ ಚೆನ್ನಾಗಿರುತ್ತೆ ಇದೆಲ್ಲ ಹೊಸದು ರೌಂಡು.
ಹಾಂ, ಎಷ್ಟು ಪೀಸು ತರಿಸ್ಕೊಡ್ತೀರಾ ನೀವು ಬೇಕಂದ್ರೆ?
ಹಾಂ, ಸಿಗುತ್ತೆ ನಮ್ಮ ಹತ್ರ.
ಫೈವ್ ಹಂಡ್ರೆಡು ತೌಸಂಡ್ ಪೀಸಸ್ ತರಿಸ್ಕೊಡ್ತೀರಾ?
ಹೌದು, ಎಷ್ಟು ಬೇಕಾ ಎಲ್ಲ ತರಿಸ್ಕೊಡ್ತೀವಿ.
ಓಕೆ ಓಕೆ.
ಕ್ವಾಂಟಿಟಿ ಎಲ್ಲ ಸಿಗುತ್ತೆ. ಈ ಥರದಾಗಲಿ ಸ್ಕ್ವೇರ್ ಇದು ಡೀಪ್ ಆಗಿದೆ.
ಹಾಂ ಹಾಂ,
ಇದರಲ್ಲಿ ಸೈಜಸ್
ಇದು ದೊಡ್ಡ ಸೈಜ್ ಸಿಗುತ್ತಾ ಈ ಸ್ಕ್ವೇರಲ್ಲಿ?
ಡಿಫ್ರೆಂಟ್. ಹಾಂ, ಅದು ದೊಡ್ಡ ಸೈಜ್ ಇದೆ.
ಹಾಂ, ಪ್ರೈಸ್ ಏನು ಸರ್ ಇದು?
ಅದಾದರೆ ಸೆವೆಂಟಿ ಫೈವ್ ರುಪೀಸ್ ಇದೆ.
ಹಾಂ
ಇದು ದೊಡ್ಡದಾದರೆ ಹಂಡ್ರೆಡ್ ರುಪೀಸ್ ಇದೆ.
ಓಕೆ.
ಈ ಥರ ಬೇರೆ ಡಿಫ್ರೆಂಟ್ ಶೇಪ್ಸ್ ಆಗಲಿ,
ಹಾಂ
ಈ ಥರದಾಗಲಿ
ಓಕೆ. ಇದೆಲ್ಲ ಏನಕ್ಕೆ ಯೂಸ್ ಮಾಡ್ತಾರೆ?
ಮಲ್ಟಿಪರ್ಪಸ್ ಎಲ್ಲ ಟಿಫನ್ ಚಟ್ನಿಗೆಲ್ಲ ಹಾಕೋಕ್ಕಾಗಲಿ, ಮಿಕ್ಸರ್ಸ್.
ಸಾಂಬಾರು, ಸಾಗು ಹಾಕೋಬೋದು, ಮಿಕ್ಸ್ಚರ್ಸ್ ಹಾಕೊಳ್ಬೋದು.
ಹೌದು,
ಸರ್ ಇದು ಊಟದ ತಟ್ಟೆಗಳ?
ಹಾಂ, ಊಟದ ಪ್ಲೇಟ್ ಇದು, ರೆಕ್ಟ್ಯಾಂಗಲ್ ಶೇಪು.
ಹಾಂ ಓಕೆ. ಎಷ್ಟು ಸರ್ ಪ್ರೈಸ್ ಇದು?
ಇದು ಟೂ ಫಾರ್ಟಿ ರುಪೀಸ್ ಆಗುತ್ತೆ.
ಹಾಂ, ಇದು ಬೇರೆ ಸೈಜ್ ಸಿಗುತ್ತಾ ಅಥವಾ ಇದು ಒಂದೇ ಸೈಜ್?
ಇದರಲ್ಲಿ ಇಲ್ಲ, ಬೇರೆ ಸೈಜಸ್ ಇದೆ.
ಹಾಂ
ಸಣ್ಣದಾಗಲಿ ಈ ಥರದಾಗಲಿ ಇದಿದೆ.
ಓಕೆ.
ಇದು ಸಣ್ಣದು ಟಿಫನ್ಗೆಲ್ಲ ಯೂಸ್ ಆಗ್ತದೆ.
ಹ್ಞೂ ಓಕೆ.
ಇಲ್ಲಿ ರೌಂಡ್ ಶೇಪ್ ಇದೆ.
ಹಾಂ
ಇದರಲ್ಲಿ ಹೆವಿ ಗೇಜ್ ಬೇಕಾ? ಹೆವಿ ಗೇಜ್ ಇದೆಲ್ಲ ಹೆವಿ ಗೇಜ್ ಬರುತ್ತೆ ಇದೆಲ್ಲ.
ಓಕೆ.
ತುಂಬ ವೆಯ್ಟ್ ಇದೆ, ಲೈಫ್ ಚೆನ್ನಾಗಿ ಬರುತ್ತೆ ಇದೆಲ್ಲ.
ತುಂಬ ವೆಯ್ಟ್ ಇದೆ ಇದು. ಹಾಂ ಓಕೆ. ಇದು ಹೆವಿ ಗೇಜ್ ಎಷ್ಟು?
ಇದು ನಿಮಗೆ ಇದು ಟೂ ಏಯ್ಟಿ ರುಪೀಸ್ ಆಗುತ್ತೆ.
ಹಾಂ, ಇದು ಒನ್ ಸಿಕ್ಸ್ಟಿನಾ?
ಹಾಂ, ಇದು ಒನ್ ಸಿಕ್ಸ್ಟಿ ರುಪೀಸ್.
ಓಕೆ, ಇದು ಚೆನ್ನಾಗಿದೆ.
ಆ ಪಕ್ಕದಲ್ಲಿ ಸರ್ ಅದು ರೌಂಡ್. ಹಾಂ, ಇದೆ ಸರ್ ಇದು.
ಇದು ಹಾಂ ಡಿಸೈನ್ ಇರೋದು.
ಚೆನ್ನಾಗಿದೆ ಇದು.
ಹ್ಞೂ ಹೊಸ ಡಿಸೈನ್ ಇದು.
ಎಷ್ಟಿದು ಪ್ರೈಸು? ಹಾಂ, ಓಕೆ.
ಇದು ಹಂಡ್ರೆಡ್ ರುಪೀಸು. ಇದರಲ್ಲಿ ಸೈಜಸ್ ಇದೆ, ಇನ್ನು ದೊಡ್ಡದು ಸೈಜಸ್ ಸಿಗುತ್ತೆ.
ಸೈಜಸ್ ಇದೆ. ಹಾಂ, ಊಟಕ್ಕೂ ಆಗುತ್ತೆ, ಟಿಫನ್ಗೂ ಆಗುತ್ತೆ, ಮಿಕ್ಸ್ಚರ್ ತಿನ್ನೋದಕ್ಕೂ ಆಗುತ್ತೆ ಇದು.
ಹಾಂ, ಟಿಫನ್ ಇದೆ. ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಕಿಚನ್ ಪ್ರಾಡಕ್ಟ್ಸ್ ಇಲ್ಲಿದೆ ಅಂತ. ಇದಲ್ಲದೆ ತುಂಬ ವೆರೈಟೀಸ್ ಇಲ್ಲಿದೆ. ಮತ್ತೊಂದು ವಿಡಿಯೋದಲ್ಲಿ ಅದೆಲ್ಲ ತೋರಿಸ್ತೀನಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.